ಮೀಟಿಂಗ್ ಮುಗಿಸಿ ಬೇರೆ ಕೆಲಸಗಳಲ್ಲಿ ಬ್ಯುಸಿಯಾದ ವೈಭವ್ ಮತ್ತೆ ತನ್ನ ಕ್ಯಾಬಿನ್ಗೆ ಬಂದಾಗ ಅವನ ಕಣ್ಣು ಅನಾಯಾಸವಾಗಿ ಟೇಬಲ್ ಮೇಲೆ ಇದ್ದ ಡೈರಿ ಕಡೆ ಹೊರಳಿತ್ತು. ಈಗ್ಲಾದ್ರೂ ಈ ಡೈರಿಯನ್ನ ಓದ್ಲೇಬೇಕು ಅನ್ಕೊಂಡವನು ಡೈರಿಯನ್ನ ತನ್ನ ಕೈಯಲ್ಲಿ ಹಿಡಿದು ಡೈರಿಯ ಪುಟವನ್ನ ತಿರುಗಿಸಿದ ಕೂಡ್ಲೆ ಆದ್ರಿಂದ ಫೋಟೋ ಒಂದು ಕೆಳಗಡೆ ಬಿದ್ದಿತ್ತು. ಇದೇನಿದು ಫೋಟೋ ಅಂತ ತೆಗೆದು ತಿರುಗಿಸಿ ನೋಡ್ದವನಿಗೆ ಕಂಡಿದ್ದು ತನ್ನದೇ ಫೋಟೋ. ಜೊತೆಗೆ ಅದರ ಹಿಂದೆ ವೈಭವ್ ವೈಶು ಅಂತ ಹೃದಯಾಕಾರದ ಚಿತ್ರ ಬಿಡಿಸಿ ಅದರೊಳಗೆ ಅವರಿಬ್ಬರ ಹೆಸರನ್ನ ಬರೆಯಲಾಗಿತ್ತು. ಅದನ್ನ ನೋಡಿದ ಕೂಡಲೇ ಅವನಿಗೆ ತಿಳಿದಿತ್ತು ಅದು ತಾನು ಕಾಲೇಜ್ನಲ್ಲಿ ಓದ್ತಾ ಇದ್ದಾಗ ತೆಗ್ದಿರೋ ಫೋಟೋ ಅನ್ನೋ ಸತ್ಯ. ಅರೆ, ಇದು ನನ್ನ ಫೋಟೋನೇ, ಆದ್ರೆ ಇದು ವೈಶು ಡೈರಿಯಲ್ಲಿ ಹೇಗ್ ಬಂತು? ಅದು ಅಲ್ಲದೆ ನಮ್ಮಿಬ್ಬರ ಹೆಸರನ್ನ ಈ ರೀತಿಯಾಗಿ ಬರ್ದಿದ್ಯಲ್ಲ ಅಂತ ತನ್ನಲ್ಲೇ ಪ್ರಶ್ನಿಸ್ಕೊಂಡವನು ಡೈರಿಯ ಮೊದಲನೇ ಪುಟವನ್ನ ತೆರೆದಿದ್ದ ವೈಭವ್. ಇದು ವೈಶುವಿನ ಜೀವನದ ಕತೆ ಮತ್ತೆ ಅವಳ ಪ್ರೇಮ ಕತೆ. ನನ್ನ ಹೆಸರು ವೈಷ್ಣವಿ, ಆದ್ರೆ ನನ್ನ ಹತ್ತಿರದ ಎಲ್ರೂ ನನ್ನನ್ನ ವೈಶು ಅಂತಾನೆ ಕರೀತಾರೆ. ನನ್ನ ಹೆತ್ತ ತಂದೆ ತಾಯಿ ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ. ನಾನು ಎರಡು ತಿಂಗಳ ಮಗುವಾಗಿದ್ದಾಗ ನನ್ನನ್ನ ಕನಸು ಆಶ್ರಮದ ಮುಂದೆ ಬಿಟ್ಟು ಹೋಗಿದ್ರಂತೆ. ನಂತರ ನನ್ನನ್ನ ಕನಸು ಆಶ್ರಮದವರೇ ಸಾಕಿ ಬೆಳೆಸಿದ್ದು. ಅಲ್ಲಿ ಜಯಲಕ್ಷ್ಮಿ ಎಂಬ ಮಕ್ಕಳು ಇಲ್ಲದೆ ಇರೋ ಒಬ್ರು ತಾಯಿ ಇದ್ರು. ಅವರು ಅಲ್ಲಿನ ಎಲ್ಲಾ ಮಕ್ಕಳನ್ನ ತಮ್ಮ ಮಕ್ಕಳಂತೆ ನೋಡ್ಕೊಳ್ತಾ ಇದ್ರು. ನನಗೆ ಆ ಆಶ್ರಮದಲ್ಲಿ ಪಲ್ಲವಿ ಎಂಬ ಹೆಸರನ್ನ ಇಟ್ಟಿದ್ರು. ಆದ್ರೆ ನನಗೆ ಐದು ವರ್ಷ ಇದ್ದಾಗ ಮಕ್ಕಳಿಲ್ಲದ ರಾಜೇಶ್ ಸುರೇಖಾ ದಂಪತಿಗಳು ನಮ್ಮ ಆಶ್ರಮಕ್ಕೆ ಬಂದ್ರು. ನನ್ನನ್ನ ನೋಡಿ ಇಷ್ಟಪಟ್ಟು ನನ್ನನ್ನ ದತ್ತು ಪಡೆದ್ರು. ಹಾಗೆ ನನ್ನ ಹೆಸರನ್ನ ಕೂಡ ವೈಷ್ಣವಿ ಅಂತ ಬದಲಾಯಿಸಿದ್ರು. ಹಾಗೆ ಅವರು ನನ್ನನ್ನ ಅವರ ಸ್ವಂತ ಮಗಳ ಹಾಗೆ ಭಾವಿಸಿ ಪ್ರೀತಿ ತೋರಿಸ್ತಾ ಇದ್ರು. ನನ್ನನ್ನ ತುಂಬಾನೇ ಚೆನ್ನಾಗಿ ನೋಡ್ಕೊಂಡ್ರು. ನನ್ನ ಬೇಕು ಬೇಡಗಳನ್ನೆಲ್ಲ ನಾನು ಕೇಳೋ ಮೊದ್ಲೇ ನನ್ನ ಮುಂದೆ ಇಡ್ತಾ ಇದ್ರು. ಆಶ್ರಮದಿಂದ ಅವ್ರ ಮನೆಗೆ ಬಂದ ನಂತರ ನನ್ನ ಜೀವನವೇ ಬದಲಾಗಿ ಹೋಯ್ತು. ನನಗೂ ಕೂಡ ತಂದೆ ತಾಯಿಯ ಪ್ರೀತಿ ಸಿಗುವಂತೆ ಆಯ್ತು. ನಾನು ಕೂಡ ಅವರನ್ನ ನನ್ನ ಸ್ವಂತ ತಂದೆ ತಾಯಿ ಅಂತಾನೆ ಪ್ರೀತಿಸೋಕೆ ಶುರು ಮಾಡಿದೆ. ಅವರು ಕೂಡ ನನ್ನನ್ನ ತುಂಬಾನೇ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ನಾನು ಚಿಕ್ಕಂದಿನಿಂದನೂ ಓದೋದ್ರಲ್ಲಿ ಬಹಳ ಚೂಟಿ, ತುಂಬಾ ಚೆನ್ನಾಗಿ ಓದ್ತಾ ಇದ್ದೆ. ಸ್ಕೂಲು ಕಾಲೇಜ್ಗಳಲ್ಲೂ ನಾನೇ ಮೊದಲು ಇರ್ತಾ ಇದ್ದೆ. ನನ್ನ ತಂದೆ ತಾಯಿ ಕೂಡ ನನಗೆ ಯಾವುದಕ್ಕೂ ಬಲವಂತ ಮಾಡದೆ ಎಲ್ಲ ನಿರ್ಧಾರಗಳನ್ನ ನನ್ನಿಷ್ಟದಂತೆ ಬಿಟ್ಟಿದ್ರು. ಇಂಥ ತಂದೆ ತಾಯಿಗಳನ್ನ ನನಗಾಗಿ ಕೊಟ್ಟ ದೇವರಿಗೆ ನಾನು ಪ್ರತಿದಿನ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಹೆತ್ತ ತಂದೆ ತಾಯಿಯ ನೆನಪು ಬಾರ್ದಂತೆ ನನ್ನನ್ನ ಸಾಕಿ ಬೆಳೆಸಿದ್ರು ನನ್ನ ದತ್ತು ಪಡೆದ ತಂದೆ ತಾಯಿ. ಇಂತಹ ತಂದೆ ತಾಯಿಗಳನ್ನ ಪಡೆದ ನಾನೇ ಧನ್ಯಳು. ನಾನು ಯಾವಾಗ್ಲೂ ಅನ್ಕೋತಾ ಇದ್ದೆ, ಆಶ್ರಮದಲ್ಲಿ ಅನಾಥರಾಗಿರೋ ಮಕ್ಳುಗಳಿಗೆಲ್ಲ ಇಂತಹ ದತ್ತು ತಂದೆ ತಾಯಿಗಳೇ ಸಿಗ್ಲಿ ಅಂತ.
ಅಷ್ಟು ಒಳ್ಳೆಯವರಾಗಿದ್ರು ನನ್ನ ತಂದೆ ತಾಯಿ. ನನ್ನ ತಂದೆ ತಾಯಿಯರ ಪ್ರೀತಿಯ ಆರೈಕೆಯಲ್ಲೇ ಬೆಳೆದ ನಾನು ಓದೋದನ್ನ ಬಿಟ್ಟು ಮತ್ಯಾವುದ್ರ ಕಡೆಗೂ ನನ್ನ ಗಮನವನ್ನ ಹರಿಯೋಕೆ ಬಿಟ್ಟಿರ್ಲಿಲ್ಲ ನಾನು. ನನ್ನ ಫ್ರೆಂಡ್ಸ್ ಎಲ್ಲ ಕಾಲೇಜ್ಗೆ ಹೋಗೋದ್ಕಿಂತ ಮೊದಲೇ ಪ್ರೀತಿ ಪ್ರೇಮ ಅಂತೆಲ್ಲ ಹುಡುಗರ ಜೊತೆಗೆ ಸುತ್ತುತ್ತಾ ಇದ್ರು. ಆದ್ರೆ ನಾನು ಇದುವರೆಗೂ ಯಾವ ಹುಡುಗನನ್ನ ಕಣ್ಣೆತ್ತಿಯೂ ನೋಡಿರ್ಲಿಲ್ಲ. ಹಾಗಂತ ನನಗೆ ಯಾವುದೇ ಹುಡುಗರು ಪ್ರಪೋಸ್ ಮಾಡ್ಲಿಲ್ಲ ಅಂತ ಏನೂ ಇಲ್ಲ. ನನಗೆ ಸಾಕಷ್ಟು ಪ್ರೇಮ ನಿವೇದನೆಗಳು ಬರ್ತಾ ಇದ್ವು. ಆದ್ರೆ ನಾನು ಅವನ್ನೆಲ್ಲ ರಿಜೆಕ್ಟ್ ಮಾಡಿ ನನ್ನ ಓದಿನ ಕಡೆಗೆ ಮಾತ್ರ ಗಮನವನ್ನ ಕೊಡ್ತಾ ಇದ್ದೆ. ನನ್ನ ಫ್ರೆಂಡ್ಸ್ ಎಲ್ಲ ನನ್ನನ್ನ ನೋಡಿ ಪುಸ್ತಕದ ಹುಳು, ಈಗಿನ ಕಾಲದ ಗೌರಮ್ಮ ಅಂತ ಕರಿತಾ ಇದ್ರು ನನ್ನನ್ನ. ಆದ್ರೆ ನಾನು ಅವರ ಮಾತುಗಳಿಗೆಲ್ಲ ತಲೆ ಕೆಡಿಸ್ಕೊಳ್ತಾ ಇರ್ಲಿಲ್ಲ. ನನ್ನ ಗಮನವೆಲ್ಲ ಇದ್ದದ್ದು ಬರೀ ಓದಿನ ಮೇಲೆಯೇ. ನನ್ನ ಗುರಿ ಇದ್ದದ್ದು ಒಂದೇ, ಅದು ನಾನು ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲಸಕ್ಕೆ ಸೇರ್ಬೇಕು, ನನ್ನ ತಂದೆ ತಾಯಿಯನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು, ಹಾಗೆ ನನ್ನಿಂದ ಅವರ ಘನತೆ ಗೌರವಕ್ಕೆ ಯಾವುದೇ ರೀತಿ ಚ್ಯುತಿ ಬರಬಾರ್ದು, ಹಾಗೆ ನಾನು ನಡ್ಕೊಳ್ಬೇಕು. ಇದಿಷ್ಟೇ ನನ್ನ ಮನದಲ್ಲಿ ಇದ್ದದ್ದು. ಯಾಕೆ ಅಂದ್ರೆ ನನ್ನನ್ನ ದತ್ತು ಪಡೆದ ನನ್ನ ತಂದೆ ತಾಯಿಗಳೇನು ಸಿರಿವಂತರಾಗಿ ಇರ್ಲಿಲ್ಲ. ಅವರು ಮಧ್ಯಮ ವರ್ಗಕ್ಕೆ ಸೇರಿದ ಜನ. ಆದ್ರೂ ಕೂಡ ನನ್ನನ್ನ ದತ್ತು ಪಡೆದು ನನಗೆ ಯಾವುದೇ ರೀತಿಯ ಕೊಂದು ಕೊರತೆಗಳು ಬಾರದಂತೆ ತಾವು ಹೆತ್ತ ಮಗಳಿಗಿಂತ ಹೆಚ್ಚಾಗಿ ನನಗೆ ಪ್ರೀತಿಯನ್ನ ಧಾರೆ ಎರೆದು ನನ್ನನ್ನ ಸಾಕಿ ಬೆಳೆಸಿದ್ರು. ಅವರ ಋಣ ನನ್ನ ಮೇಲಿದೆ, ನಾನು ಅದನ್ನ ಕಾಪಾಡ್ಕೊಂಡು ಹೋಗಬೇಕು ಅನ್ನೋದು ಯಾವಾಗ್ಲೂ ನನ್ನ ತಲೆಯಲ್ಲಿ ಇತ್ತು. ಹಾಗಾಗಿ ನಾನು ವಿದ್ಯಾಭ್ಯಾಸವನ್ನ ಬಿಟ್ಟು ಬೇರೆ ಯಾವುದ್ರ ಬಗ್ಗೆಯೂ ತಲೆ ಕೆಡಿಸ್ಕೊಳ್ತಾ ಇರ್ಲಿಲ್ಲ. ಆದ್ರೆ ನಾನು ಮೊದಲನೇ ವರ್ಷದ ಇಂಜಿನಿಯರಿಂಗ್ಗೆ ಸೇರ್ಕೊಂಡಾಗ, ಅದು ನಾನು ಕಾಲೇಜಿಗೆ ಹೋದ ಮೊದಲನೇ ದಿನ. ಮೊದಲನೇ ದಿನವೇ ಬಸ್ ಕೈ ಕೊಟ್ಟಿದ್ರಿಂದ ನಾನು ಕಾಲೇಜಿಗೆ ಹೋಗೋದು ಸ್ವಲ್ಪ ತಡ ಆಗಿತ್ತು. ನಾನು ಅವಸರದಲ್ಲೇ ಕಾಲೇಜಿಗೆ ಹೋಗ್ತಿರುವಾಗ ಕಾಲೇಜ್ನ ಕಾರಿಡಾರ್ನಲ್ಲಿ ನನಗೆ ಒಬ್ರು ಡಿಕ್ಕಿ ಹೊಡೆದ್ರು. ಅವರು ಕೂಡ ಅವಸರವಾಗಿ ಹೋಗ್ತಾ ಇದ್ರು, ನಾನು ಕೂಡ ಅವಸರವಾಗಿ ಹೋಗ್ತಾ ಇದ್ದೆ. ಹಾಗಾಗಿ ಒಬ್ರಿಗೊಬ್ರು ಡಿಕ್ಕಿ ಹೊಡೆದು ಇಬ್ರು ಕೆಳಗಡೆ ಬಿದ್ವಿ. ನಾನು ಆ ಹುಡುಗನ ಮೇಲೆ ಬಿದ್ದ ಕೂಡ್ಲೆ ಮಿಸ್ ಆಗಿ ನನ್ನ ತುಟಿ ಅವನ ಕೆನ್ನೆಗೆ ತಾಗಿತ್ತು. ನಾನು ಅವನನ್ನೇ ನೋಡ್ತಾ ಉಳಿದಾಗ ತಕ್ಷಣವೇ ಆ ಹುಡುಗ ಸಾರಿ ಅಂತ ಹೇಳಿ ನನಗೆ ಏಳೋಕೆ ಸಹಾಯ ಮಾಡಿ, ಅವರು ಕೂಡ ಎದ್ದು ಮತ್ತೊಮ್ಮೆ ನನ್ನ ಬಳಿ ಸಾರಿ ಕೇಳಿ ಅವಸರವಾಗಿ ಹೊರಟು ಹೋದ್ರು. ಅವರೇನೋ ಆರಾಮಾಗಿ ಸಾರಿ ಕೇಳಿ ಹೊರಟು ಹೋದ್ರು. ಆದ್ರೆ ನಾನು ನನ್ನ ಕತೆ, ನನ್ನ ಜೀವನದಲ್ಲೇ ಮೊದಲ ಬಾರಿಗೆ ಒಂದು ಹುಡುಗ ನನ್ನನ್ನ ಟಚ್ ಮಾಡಿದ್ದು. ನಾನು ಅದು ಅಲ್ಲದೆ ಮೊದಲ ಬಾರಿಗೆ ನಾನು ಒಂದು ಹುಡುಗನಿಗೆ ಮುತ್ತು ಕೊಟ್ಟಿದ್ದು. ಅದು ಆಕಸ್ಮಿಕವಾಗಿ ನಡೆದ್ರೂ ನನ್ನ ಜೀವನದ ಮೊದಲ ಪ್ರಥಮ ಚುಂಬನವದು.
ಕ್ಷಣದ ಮುಂಚೆ ನಡೆದ ಘಟನೆಯಿಂದ ನನ್ನ ಹೃದಯದ ತಾಳ ತಪ್ಪಿತ್ತು. ಎದೆ ಬಡಿತ ಜೋರಾಗಿತ್ತು. ಮೈಯೆಲ್ಲ ಏನೋ ಒಂದು ರೀತಿಯ ರೋಮಾಂಚನ. ಇದೆಲ್ಲ ಹೊಸ ರೀತಿಯ ಅನುಭವ ನನಗೆ. ಆದರೂ ನನ್ನನ್ನು ನಾನು ಕಂಟ್ರೋಲ್ ಮಾಡಿಕೊಂಡು ನಿಧಾನವಾಗಿ ಕ್ಲಾಸ್ ರೂಮಿಗೆ ಹೋದೆ. ಕ್ಲಾಸ್ ರೂಮಿಗೆ ಹೋದ್ರೂ ಕೂಡ ನಿಮಿಷಗಳ ಹಿಂದೆ ನಡೆದ ಘಟನೆ ನನಗೆ ಮತ್ತೆ ನೆನಪಾಗ್ತಾ ಇತ್ತು. ಎಂದೂ ನನಗೆ ಈ ರೀತಿ ಆಗಿದ್ದೇ ಇಲ್ಲ. ಆದರೆ ಇವತ್ತು ಹೇಳಲಾರದ ಒಂದು ಹೊಸ ಭಾವನೆ ಮೂಡ್ತಾ ಇತ್ತು ನನ್ನಲ್ಲಿ. ಆದರೂ ಅದೆಲ್ಲವನ್ನ ಆ ನನ್ನ ಮನದ ಭಾವನೆಗಳನ್ನ ಕಟ್ಹಾಕಿ ಕ್ಲಾಸ್ ಕಡೆ ಗಮನ ಕೊಟ್ಟೆ. ನಾನು ಕ್ಲಾಸ್ ರೂಮ್ನಲ್ಲಿ ಕೂತಿರುವಾಗ ಸೆಕೆಂಡ್ ಪೀರಿಯಡ್ ಟೈಮಲ್ಲಿ ಅಕಸ್ಮಾತಾಗಿ ಕಿಟಕಿ ಕಡೆ ನೋಡಿದಾಗ ನನಗೆ ಡಿಕ್ಕಿ ಹೊಡೆದ ಆ ಹುಡುಗ ಅಲ್ಲೇ ನಿಂತು ಯಾರೊಂದಿಗೂ ಫೋನಲ್ಲಿ ಮಾತಾಡ್ತಾ ಇದ್ದ. ಅವನನ್ನ ನೋಡಿದ ಕೂಡಲೇ ಮತ್ತದೇ ಏನೋ ಒಂದು ರೀತಿಯ ಹೊಸ ಭಾವನೆ ನನ್ನಲ್ಲಿ, ಏನೋ ಒಂದು ರೀತಿಯ ಚಡಪಡಿಕೆ ಉಂಟಾಗಿತ್ತು. ಆಗ್ಲೇ ಡಿಕ್ಕಿ ಹೊಡೆದಾಗ ನಾನು ಅವನನ್ನ ಸರಿಯಾಗಿ ಗಮನಿಸಿರ್ಲಿಲ್ಲ. ಆದ್ರೆ ಈಗ ಅವನು ನನಗೆ ತುಂಬಾ ಹತ್ತಿರದಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದ್ದ. ನೋಡೋಕೆ ಯಾವ ಹೀರೋಗೂ ಕಮ್ಮಿ ಇಲ್ಲ. ಅವನ ಟ್ರಿಮ್ ಮಾಡಿದ ಗಡ್ಡ, ಅವನ ಬೆಳ್ಳನೆಯ ಮುಖ, ಅವನ ಆ ಹೇರ್ ಸ್ಟೈಲ್, ಅವನ ಆ ಕುಡಿ ಮೀಸೆ, ಅವನ ಆ ಅಂದ ನೋಡಿದಷ್ಟು ಮತ್ತಷ್ಟು ನೋಡ್ಬೇಕು ಅನಿಸ್ತಾ ಇತ್ತು ನನಗೆ. ಇದುವರೆಗೂ ಯಾವ ಹುಡುಗರ ಬಗ್ಗೆಯೂ ನನಗೆ ಈ ರೀತಿ ಭಾವನೆಯೇ ಮೂಡಿರ್ಲಿಲ್ಲ. ಆದ್ರೆ ಇದೇ ಮೊದಲ ಬಾರಿಗೆ ಒಬ್ಬ ಹುಡುಗನನ್ನ ನೋಡಿ ನನ್ನ ಮನಸ್ಸು ಮಿಡಿದದ್ದು, ನೋಡಿದಷ್ಟು ಮತ್ತಷ್ಟು ನೋಡ್ಬೇಕು ಅನಿಸ್ತಾ ಇದ್ದದ್ದು. ಹೀಗೆಲ್ಲ ಯಾಕಾಗ್ತಿದೆ ನನಗೆ, ಇದೆಲ್ಲ ತಪ್ಪು ಅಂತ ನನ್ನ ಮನಸ್ಸಿಗೆ ನಾನು ಎಷ್ಟೇ ಕಡಿವಾಣ ಹಾಕೋಕೆ ಪ್ರಯತ್ನ ಪಟ್ರೂ ನನ್ನ ಮನಸ್ಸು ನನ್ನ ಮಾತನ್ನೇ ಕೇಳ್ತಾ ಇರ್ಲಿಲ್ಲ. ನನ್ನ ಹೃದಯ ಅವನಿಗಾಗಿ ಹಂಬಲಿಸ್ತಾ ಇತ್ತು. ಸ್ವಲ್ಪ ಸಮಯದ ಹಿಂದೆ ತಾನೇ ನಾನು ಅವನನ್ನ ಭೇಟಿಯಾಗಿದ್ದು. ಆದ್ರೆ ಇಷ್ಟು ಸಮಯದಲ್ಲಿ ಒಬ್ಬ ವ್ಯಕ್ತಿಯನ್ನ ಇಷ್ಟೊಂದು ಹಚ್ಕೊಳ್ಳೋಕೆ ಸಾಧ್ಯವಾ? ಅಥವಾ ಪ್ರೀತಿ ಅಂದ್ರೆ ಇದೇನಾ? ನನ್ಗೇನಾದ್ರೂ ಅವನನ್ನ ನೋಡಿದ ಕ್ಷಣದಿಂದ ಪ್ರೀತಿ ಏನಾದ್ರೂ ಆಗಿದ್ಯಾ ಅವನ ಮೇಲೆ? ಹೀಗೆ ನನ್ನಲ್ಲಿ ಸಾಕಷ್ಟು ಪ್ರಶ್ನೆಗಳು ಮೂಡ್ತಾ ಇತ್ತು. ನನ್ನೊಳಗೆ ಮೂಡ್ತಾ ಇದ್ದ ಪ್ರಶ್ನೆಗಳ ಜೊತೆಗೆ ನಾನು ಅವನನ್ನೇ ನೋಡ್ತಾ ಉಳಿದಾಗ ಅವನು ಅಲ್ಲಿಂದ ಹೊರಟು ಹೋಗಿದ್ದ. ನಾನು ಕೂಡ ನನ್ನ ಮನಸ್ಸಿಗೆ ಕಡಿವಾಣ ಹಾಕಿ ತರಗತಿಗಳ ಕಡೆಗೆ ಗಮನ ಕೊಟ್ಟೆ. ಕ್ಲಾಸೆಲ್ಲ ಮುಗಿದ ಮೇಲೆ ಹೊರಗಡೆ ಬಂದಾಗ ನನಗೆ ಮತ್ತೆ ಅವನು ಅಲ್ಲೆಲ್ಲೂ ಕಾಣಲಿಲ್ಲ. ಆದ್ರೆ ನನ್ನ ಕಣ್ಣುಗಳು ಅವನಿಗಾಗಿ ಹುಡುಕ್ತಾ ಇತ್ತು. ಮನೆಗೆ ಬಂದ ನನಗೆ ರಾತ್ರಿ ಮಲಗಿದಾಗ ಯಾಕೋ ನಿದ್ರೆ ನನ್ನಿಂದ ದೂರವಾಗಿತ್ತು. ಇಂದು ಬೆಳಗ್ಗೆ ಕಾಲೇಜ್ನಲ್ಲಿ ನನಗೆ ಡಿಕ್ಕಿ ಹೊಡೆದ ಆ ಹುಡುಗ ನನ್ನ ನೆನಪಿಗೆ ಬರ್ತಾ ಇದ್ದ. ನಾನು ಅವನಿಗೆ ಮುತ್ತಿಟ್ಟಿದ್ದು ನೆನಪಾಗಿ ಏನೋ ಒಂದು ರೀತಿಯ ನಾಚಿಕೆ ಅರಿಯದೆ ಮೂಡಿತ್ತು ನನ್ನಲ್ಲಿ. ತುಟಿಗಳನ್ನ ನಯವಾಗಿ ನನ್ನ ಬೆರಳಿನಿಂದ ಸವರಿದ ನನಗೆ ಏನೋ ಒಂದು ರೀತಿಯ ಹೊಸ ಅನುಭವ. ಪ್ರೀತಿ ಅಂದ್ರೆ ಇದೇನಾ? ಯಾರ ಬಗ್ಗೆಯೂ ತಲೆ ಕೆಡಿಸ್ಕೊಳ್ಳದ ನಾನು ಬೆಳಗ್ಗೆ ಒಮ್ಮೆ ನೋಡಿದ ಆ ಹುಡುಗನ ಬಗ್ಗೆ ಯಾಕಿಷ್ಟು ತಲೆ ಕೆಡಿಸ್ಕೊಳ್ತಾ ಇದ್ದೀನಿ ತಿಳಿತಾ ಇಲ್ಲ ನನಗೆ ಅಂತ ನನ್ನಲ್ಲೇ ಪ್ರಶ್ನೆ ಮಾಡ್ಕೊಂಡವಳಿಗೆ ಎಷ್ಟೇ ಹೊರಳಾಡಿದ್ರೂ ನಿದ್ರೆ ಹತ್ತಿರವೇ ಸುಳಿಲಿಲ್ಲ.
ಕೊನೆಗೂ ಹೊರಳಾಡಿ ಹೊರಳಾಡಿ ಮಧ್ಯರಾತ್ರಿಯ ಸುಮಾರಿಗೆ ನಿದ್ರೆಗೆ ಜಾರಿದ್ದೆ. ಮಾರನೇ ದಿನ ಬೇಗನೆ ಎದ್ದವಳು ರೆಡಿಯಾಗೋಕೆ ಕನ್ನಡಿಯ ಮುಂದೆ ನಿಂತಾಗ ನಿನ್ನೆ ನಡೆದ ಘಟನೆ ಮತ್ತೆ ನೆನಪಿಗೆ ಬಂದಿತ್ತು. ಅಲಂಕಾರಕ್ಕೇನೋ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾ ಇರಲಿಲ್ಲ ನಾನು. ಯಾವಾಗ್ಲೂ ಸರಳವಾಗಿ ರೆಡಿ ಆಗ್ತಾ ಇದ್ದೆ. ಆದ್ರೆ ಇಂದು ಯಾಕೋ ಸ್ವಲ್ಪ ಎಂದಿಗಿಂತ ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಬೇಕು ಅನಿಸಿತ್ತು ನನಗೆ. ಒಂದು ಚಂದದ ಚೂಡಿದಾರ್ ತೊಟ್ಟು ಅದಕ್ಕೆ ಸರಿ ಹೊಂದೋ ಹಾಗೆ ಲಘುವಾಗಿ ಆದ್ರೆ ಮತ್ತಷ್ಟು ಅಂದವಾಗಿ ಕಾಣೋ ಹಾಗೆ ಮೇಕಪ್ ಮಾಡಿಕೊಂಡು ಕಾಲೇಜ್ ಕಡೆ ಹೊರಟೆ. ನನ್ನಲ್ಲಿ ನನಗೆ ಪ್ರಶ್ನೆಗಳು ಮೂಡ್ತಾ ಇದ್ವು, ನಾನ್ ಯಾಕೆ ಎಂದಿಗಿಂತ ಭಿನ್ನವಾಗಿ ಇಂದು ರೆಡಿಯಾಗಿ ಹೋಗ್ತಾ ಇದ್ದೀನಿ ಅಂತ. ಅದಕ್ಕೆ ಕಾರಣ, ಉತ್ತರ ಎರಡೂ ನನಗೆ ಗೊತ್ತಿಲ್ಲ. ನಾನು ಕಾಲೇಜಿಗೆ ಹೋದ ಕೂಡಲೇ ನನ್ನ ಕಣ್ಣುಗಳು ಹುಡುಕಿದ್ದು ನಿನ್ನೆ ನನಗೆ ಡಿಕ್ಕಿ ಹೊಡೆದ ಆ ಹುಡುಗನನ್ನ. ಆದ್ರೆ ನನಗೆ ಅವನು ಅಲ್ಲೆಲ್ಲೂ ಕಾಣ್ಲಿಲ್ಲ. ಅವನು ನನಗೆ ಕಾಣದೇ ಇದ್ದದ್ದು ಯಾಕೋ ನನ್ನ ಮನಸ್ಸಿಗೆ ಬೇಸರ ಅನಿಸಿತ್ತು. ಹೀಗೆ ಮೂರ್ನಾಲ್ಕು ದಿನಗಳು ಕಳೆದ್ರೂ ಅವನು ಕಾಲೇಜಿಗೆ ಬರಲೇ ಇಲ್ಲ. ನನ್ನ ಕಣ್ಣಿಗೆ ಮತ್ತೆಲ್ಲೂ ಕಾಣ್ಲೇ ಇಲ್ಲ. ನನ್ನ ಮನಸ್ಸು, ನನ್ನ ಕಣ್ಣುಗಳು ಅವನನ್ನ ಹುಡುಕ್ತಾ ಇತ್ತು. ಆದ್ರೆ ಐದನೇ ದಿನ ಅವನು ನನ್ನ ಕಣ್ಣಿಗೆ ಕಾಣಿಸ್ದ. ಅದು ಎಂತಹ ಸಂದರ್ಭದಲ್ಲಿ ಅಂದ್ರೆ, ಅವನು ಯಾವುದೋ ಒಂದು ಹುಡುಗಿಗೆ ರೋಸ್ ಕೊಟ್ಟು ಮಂಡಿಯೂರಿ ಪ್ರಪೋಸ್ ಮಾಡ್ತಾ ಇದ್ದ. ಆ ದೃಶ್ಯವನ್ನ ನೋಡಿದ ನನ್ನ ಕಣ್ಣುಗಳಿಂದ ಅನಾಯಾಸವಾಗಿ ಕಣ್ಣೀರು ಹರಿದಿತ್ತು. ಹೃದಯವೇ ಹೊಡೆದು ಹೋಗ್ತಾ ಇರೋ ಅನುಭವ. ಎಷ್ಟೇ ತಡೆದ್ರೂ ಕಣ್ಣೀರು ನಿಲ್ತಾ ಇಲ್ಲ. ಯಾಕೆ ಹೀಗೆಲ್ಲ ಆಗ್ತಾ ಇದೆ? ನಾನ್ ಯಾಕೆ ಅವನಿಗಾಗಿ ಪರಿತಪಿಸ್ಬೇಕು? ಅವನು ಯಾವುದೋ ಒಂದು ಹುಡುಗಿಗೆ ಪ್ರಪೋಸ್ ಮಾಡ್ತಾ ಇದ್ರೆ ನನ್ನ ಮನಸ್ಸಿಗೆ ಯಾಕಿಷ್ಟು ನೋವಾಗ್ಬೇಕು ಎಂದೆಲ್ಲ ನನ್ನಲ್ಲೇ ಪ್ರಶ್ನೆಗಳು ಮೂಡ್ತಾ ಇದ್ರೂ ಉತ್ತರ ಮಾತ್ರ ಸಿಗ್ತಾ ಇಲ್ಲ. ದುಃಖ ಒಡಲೊಳಗಿಂದ ಒತ್ತರಿಸಿಕೊಂಡು ಬರ್ತಾ ಇತ್ತು. ಕಷ್ಟದಲ್ಲೇ ಕಣ್ಣೀರನ್ನ ತಡೆ ಹಿಡಿಯೋ ಪ್ರಯತ್ನ ಮಾಡ್ತಾ ಇದ್ದ ನಾನು ಅದು ನನ್ನಿಂದ ಸಾಧ್ಯವಿಲ್ಲ ಅಂತ ತಿಳಿದಾಗ ಸೀದಾ ವಾಶ್ರೂಮ್ಗೆ ಓಡಿ ಹೋಗಿದ್ದೆ. ವಾಶ್ರೂಮ್ಗೆ ಹೋಗಿ ಕನ್ನಡಿಯ ಮುಂದೆ ನಿಂತ ನನಗೆ ನನ್ನಲ್ಲಿ ಸಾವಿರ ಪ್ರಶ್ನೆಗಳು ಉದ್ಭವಿಸ್ತಾ ಇದ್ವು. ಆ ಪ್ರಶ್ನೆಗಳಿಗೆಲ್ಲ ಕೊನೆಗೂ ನನಗೆ ಸಿಕ್ಕ ಉತ್ತರ ಪ್ರೀತಿ. ಹೌದು, ನಾನು ಅವನನ್ನ ಪ್ರೀತಿಸ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ನನಗೆ ಯಾಕೆ ಹೀಗೆಲ್ಲ ಆಗ್ತಾ ಇತ್ತು? ಪ್ರೀತಿ ಹುಟ್ಟೋಕೆ ಕಾರಣ ಬೇಕಿಲ್ಲ. ತುಂಬಾ ಸಮಯ ಜೊತೆಗಿದ್ದೇ ಪ್ರೀತಿ ಮಾಡ್ಬೇಕು ಅಂತಾನೂ ಇಲ್ಲ. ಯಾರನ್ನ ನೋಡಿ ನಮ್ಮ ಮನಸ್ಸು ಅವರಿಗಾಗಿ ಚಡಪಡಿಸುತ್ತೋ, ಅವರಿಗಾಗಿ ಬಯಸುತ್ತೋ, ಅವರೇ ಬೇಕು ಅಂತ ಹಂಬಲಿಸುತ್ತೋ ಅದೇ ಪ್ರೀತಿ ಅಂತ ನಾನು ಅಂದ್ಕೊಂಡೆ. ನನಗೇನೋ ಅವನ ಮೇಲೆ ಪ್ರೀತಿಯಾಗಿದೆ, ಆದ್ರೆ ಅವನಿಗೂ ನನ್ನ ಮೇಲೆ ಪ್ರೀತಿ ಆಗ್ಬೇಕು ಅಂತ ಏನೂ ಇಲ್ವಲ್ಲ. ನನಗೆ ಅವನ ಮೇಲೆ ಪ್ರೀತಿಯಾದ ಹಾಗೆ ಅವನಿಗೆ ಬೇರೊಬ್ಬರ ಮೇಲೆ ಪ್ರೀತಿಯಾಗಿದೆ. ಇದರಲ್ಲಿ ತಪ್ಪೇನಿದೆ? ನನಗೆ ನನ್ನ ಪ್ರೀತಿಯನ್ನ ಪಡೆಯೋ ಅದೃಷ್ಟ ಇಲ್ಲ ಅನ್ಸತ್ತೆ. ಹೀಗೆ ಏನೇನೋ ಮಾತುಗಳನ್ನ ನನಗೆ ನಾನೇ ಹೇಳ್ಕೊಂಡು ನನಗೆ ನಾನೇ ಸಮಾಧಾನ ಮಾಡಿಕೊಂಡು ವಾಶ್ರೂಮಿಂದ ಆಚೆಗೆ ಬಂದಿದ್ದೆ. ವಿಪರ್ಯಾಸ ಅಂದ್ರೆ ನಾನು ಪ್ರೀತಿಸ್ತಾ ಇರೋ ಹುಡುಗನ ಹೆಸರು ಕೂಡ ನನಗೆ ಗೊತ್ತಿಲ್ಲ.
ದಿನಗಳು ಕಳೆದಂತೆ ಅವನ ಹೆಸರು ವೈಭವ್ ಅನ್ನೋದು ನನಗೆ ಗೊತ್ತಾಯಿತು. ಅವನು ಫೈನಲ್ ಇಯರ್ ಇಂಜಿನಿಯರಿಂಗ್ ವಿದ್ಯಾರ್ಥಿ ಅನ್ನೋದು ಕೂಡ ನನಗೆ ತಿಳಿತು. ಅವನು ಅವನದೇ ಕ್ಲಾಸ್ಮೇಟ್ ತಾನಿಯಾ ಅನ್ನೋ ಹುಡುಗಿಯನ್ನ ಪ್ರೀತಿಸ್ತಾ ಇದ್ದಾನೆ ಅನ್ನೋದು ಕೂಡ ಗೊತ್ತಾಯ್ತು. ಎಲ್ಲವನ್ನ ಗೊತ್ತು ಮಾಡ್ಕೊಂಡ್ರು ಕೂಡ ಅವನು ಬೇರೆ ಹುಡುಗಿಯನ್ನ ಪ್ರೀತಿಸ್ತಾ ಇದ್ದಾನೆ ಅನ್ನೋ ವಿಷಯ ತಿಳಿದ ಮೇಲೂ ಕೂಡ ನನ್ನ ಮನಸ್ಸು ಅವನನ್ನೇ ಬಯಸ್ತಾ ಇತ್ತು. ನಾನು ಅವನನ್ನೇ ಪ್ರೀತಿಸ್ತಾ ಇದ್ದೆ. ದಿನಗಳು ಉರುಳಿ ನನ್ನ ಈ ಏಕಮುಖ ಪ್ರೀತಿಯಲ್ಲೇ ಆರು ತಿಂಗಳು ಕಳೆದು ಹೋಗಿತ್ತು. ಈ ಆರು ತಿಂಗಳಲ್ಲಿ ನಾನು ಪ್ರತಿದಿನ ಅವನನ್ನ ನೋಡ್ತಾ ಇದ್ದೆ, ಅವನನ್ನ ಗಮನಿಸ್ತಾ ಇದ್ದೆ, ಅವನ ಪ್ರೀತಿಗಾಗಿ ಹಾತೊರಿತಾ ಇದ್ದೆ. ಆದ್ರೆ ಅವನು ತಾನಿಯ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದ. ಅವರಿಬ್ಬರನ್ನ ಒಟ್ಟಿಗೆ ನೋಡಿದಾಗ, ವೈಭವ್ ತಾನಿಯಾಳನ್ನ ಪ್ರೀತಿಸೋ ಪರಿಯನ್ನ ಕಂಡಾಗ ನನಗೆ ತುಂಬಾನೇ ಹೊಟ್ಟೆ ಕಿಚ್ಚಾಗ್ತಾ ಇತ್ತು. ಜೊತೆಗೆ ಕರಳನ್ನ ಹಿಂಡಿದ ಅನುಭವ ಆಗ್ತಾ ಇತ್ತು. ತುಂಬಾನೇ ಜಲಸ್ ಫೀಲ್ ಆಗ್ತಾ ಇತ್ತು. ಆದ್ರೆ ಏನು ಮಾಡಲಾರದ ಪರಿಸ್ಥಿತಿ ನನ್ನದು. ವೈಭವ್ ಖಂಡಿತವಾಗಿಯೂ ಒಬ್ಬ ಅದ್ಭುತ ಪ್ರೇಮಿಯೇ ಸರಿ. ತಾನಿಯಾಳನ್ನ ಹುಚ್ಚನಂತೆ ಪ್ರೀತಿಸ್ತಾ ಇದ್ದ. ಅವನ ಆ ಪರಿಯ ಪ್ರೀತಿಯನ್ನ ಕಂಡು ನಾನು ಒಳಗೊಳಗೆ ಕರುಪ್ತಾ ಇದ್ದೆ, ನನಗ್ಯಾಕೆ ಸಿಗ್ಲಿಲ್ಲ ಈ ಪ್ರೀತಿ ಅಂತ. ಈ ದಿನಚರಿಯಲ್ಲಿ ಆರು ತಿಂಗಳು ಕಳೆದು ಹೋಗಿತ್ತು. ನಂತರ ತಾನಿಯ ವೈಭವ್ನನ್ನ ಅವಾಯ್ಡ್ ಮಾಡಿ ಅವನಿಗಿಂತ ಶ್ರೀಮಂತ ಹುಡುಗನೊಬ್ಬನನ್ನ ಪ್ರೀತಿಸೋಕೆ ಶುರು ಮಾಡಿದ್ಲು. ಈ ವಿಚಾರವಾಗಿ ಅವರಿಬ್ಬರ ನಡುವೆ ಜಗಳ ಆಗಿ ವೈಭವ್ ತಾನಿಯ ಬ್ರೇಕಪ್ ಕೂಡ ಆಯ್ತು. ಆದ್ರೆ ಅವರಿಬ್ಬರ ಬ್ರೇಕಪ್ ಸುದ್ದಿ ತಿಳಿದ ನನಗೆ ತುಂಬಾನೇ ಸಂತೋಷವಾಗಿತ್ತು. ಅವರಿಬ್ಬರ ಬ್ರೇಕಪ್ ಆದ ನಂತರ ವೈಭವ್ ತುಂಬಾನೇ ಬದಲಾಗಿ ಹೋಗಿದ್ದ. ಮೊದಲಿದ್ದ ಪ್ರೀತಿಯ ವೈಭವ್ ಮಾಯ ಆಗಿ ಹುಡುಗಿಯರಂದ್ರೆ ದ್ವೇಷ ಮಾಡೋ ವೈಭವ್ ಆಗಿ ಬದಲಾಗಿ ಹೋಗಿದ್ದ. ವೈಭವ್ ಕೂಡ ರ್ಯಾಂಕ್ ಸ್ಟೂಡೆಂಟ್ ಆಗಿದ್ದ. ಅವನು ತನ್ನ ಲವ್ ಫೇಲ್ಯೂರ್ ಆದ್ಮೇಲೆ ಹುಡುಗಿಯರಿಂದ ದೂರನೇ ಉಳಿದು ಬಿಟ್ಟ. ಎಲ್ಲಾ ಹುಡುಗಿಯರು ಇಷ್ಟೇ, ಹುಡುಗಿಯರು ಯಾರು ಸರಿ ಇಲ್ಲ ಅನ್ನೋ ನಿರ್ಧಾರಕ್ಕೆ ಬಂದು ಬಿಟ್ಟ. ಬ್ರೇಕಪ್ ಆದ್ಮೇಲೆ ತನ್ನ ಗಮನವನ್ನೆಲ್ಲ ಓದೋದ್ರ ಮೇಲೆ ಮಾತ್ರ ಇಟ್ಟು ಚೆನ್ನಾಗಿ ಓದಿ ಕ್ಯಾಂಪಸ್ ಅಲ್ಲಿ ಕೂಡ ಸೆಲೆಕ್ಟ್ ಆದ. ನಾನು ಪ್ರತಿದಿನ ಅವನನ್ನ ಗಮನಿಸ್ತಾ ಇದ್ದೆ. ಆದ್ರೆ ಅವನು ನನ್ಗೆ ಡಿಕ್ಕಿ ಹೊಡೆದ ಅದೊಂದು ದಿನ ಬಿಟ್ಟು ಮತ್ಯಾವತ್ತೂ ವೈಭವ್ ನನ್ನನ್ನ ನೋಡ್ಲಿಲ್ಲ. ನಾನು ಕೂಡ ಅವನ ಮುಂದೆ ಹೋಗ್ತಾ ಇರ್ಲಿಲ್ಲ. ಅವನಿಂದ ದೂರದಲ್ಲೇ ಉಳಿದು ಅವನ ಎಲ್ಲ ಚಲನವಲನಗಳನ್ನ ಗಮನಿಸ್ತಾ ಇದ್ದೆ. ಅದೊಂದು ದಿನ ಫೆಬ್ರವರಿ ಫೋರ್ಟೀನ್ತ್ ನಾನು ವೈಭವ್ಗಾಗಿ ಒಂದು ಪ್ರೇಮ ಪತ್ರವನ್ನ ಬರೆದು ಜೊತೆಗೆ ಒಂದು ಗುಲಾಬಿಯನ್ನ ಅದರ ಜೊತೆಗಿಟ್ಟು ಅವನು ಬರೋ ಮೊದಲೇ ಅವನ ಜಾಗದಲ್ಲಿ ಇಟ್ಟಿದ್ದೆ. ಎಲ್ಲವನ್ನ ಬರ್ದ ನಾನು ನನ್ನ ಬಗ್ಗೆ ಯಾವುದೇ ಡೀಟೇಲ್ಸ್ ಬರ್ದಿರ್ಲಿಲ್ಲ. ಕನಿಷ್ಠ ಪಕ್ಷ ನನ್ನ ಹೆಸರನ್ನ ಕೂಡ ನಾನು ಬರ್ದಿರ್ಲಿಲ್ಲ. ವೈಭವ್, ನೀವಂದ್ರೆ ನನಗೆ ತುಂಬಾ ಇಷ್ಟ, ನಾನು ನಿಮ್ಮನ್ನ ತುಂಬಾನೇ ಪ್ರೀತಿಸ್ತಾ ಇದ್ದೀನಿ ಅಂತ ಬರ್ದಿದ್ದೆ. ಪತ್ರವನ್ನ ಅವನ ಜಾಗದಲ್ಲಿಟ್ಟು ದೂರದಿಂದನೇ ಅವನನ್ನ ಗಮನಿಸ್ತಾ ಇದ್ದೆ. ಆದ್ರೆ ಪತ್ರವನ್ನ ಓದಿದ ವೈಭವ್ ಅದನ್ನ ಹರಿದು ಡಸ್ಟ್ ಬಿನ್ಗೆ ಹಾಕಿ ನಾನು ಇಟ್ಟಿದ್ದ ಗುಲಾಬಿಯನ್ನ ಕೂಡ ಕಿತ್ತು ಡಸ್ಟ್ ಬಿನ್ಗೆ ಎಸ್ತಿದ್ದ.
ಅವನು ಹಾಗೆ ಮಾಡಿದ್ರಿಂದ ನನಗೆ ತುಂಬಾನೇ ಅಳು ಬಂತು. ಹೃದಯವೇ ಹಿಂಡಿದ ಹಾಗೆ ಆಯಿತು. ನಂತರದ ದಿನಗಳಲ್ಲಿ ನಾನು ಅವನನ್ನ ದೂರದಿಂದಲೇ ನೋಡ್ತಾ ಇದ್ದೆ. ಅವನು ಕ್ಯಾಂಪಸ್ ಸೆಲೆಕ್ಟ್ ಆದ್ಮೇಲೆ ಸ್ವಲ್ಪ ವರ್ಷ ಕೆಲಸ ಮಾಡಿ ನಂತರ ಅವನೇ ತನ್ನ ಸ್ವಂತ ಕಂಪನಿಯನ್ನ ಕಟ್ಟಿ ಬೆಳೆಸಿದ್ದು. ಅವನ ಆ ಬೆಳವಣಿಗೆಯನ್ನ ನೋಡಿ ನಾನು ಬಹಳವೇ ಸಂತೋಷಪಟ್ಟೆ. ಆದ್ರೆ ಎಂದಿಗೂ ಅವನ್ ಮುಂದೆ ಹೋಗಿ ಅವನಿಗೆ ಪ್ರಪೋಸ್ ಮಾಡೋ ಧೈರ್ಯ ಮಾಡ್ಲಿಲ್ಲ. ಯಾಕಂದ್ರೆ ವೈಭವ್ ಅದಾಗ್ಲೇ ಹುಡುಗಿಯರ ವಿಷಯದಲ್ಲಿ ತುಂಬಾನೇ ಒರ್ಟನ್ ಆಗಿ ಹೋಗಿದ್ದ. ತಾನಿಯ ಒಬ್ಳು ಮಾಡಿದ ಕೆಲಸದಿಂದ ಎಲ್ಲಾ ಹುಡುಗಿಯರ ಮೇಲೂ ವೈಭವ್ ದ್ವೇಷ ಬೆಳೆಸ್ಕೊಂಡಿದ್ದ. ಅವನ ಹಿಂದೆ ಎಷ್ಟೇ ಅಂದ ಚಂದದ ಹುಡುಗಿಯರು ಬಂದ್ರು ಅವರಿಗೆಲ್ಲ ಗ್ರಹಚಾರ ಬಿಡಿಸಿ ಅವರನ್ನೆಲ್ಲ ರಿಜೆಕ್ಟ್ ಮಾಡ್ತಾ ಇದ್ದ. ಹಾಗಾಗಿ ನಾನು ಕೂಡ ಅವನಿಗೆ ಪ್ರಪೋಸ್ ಮಾಡೋ ಅಥವಾ ನನ್ನ ಪ್ರೀತಿಯ ಬಗ್ಗೆ ಹೇಳೋ ಧೈರ್ಯ ಮಾಡಲಿಲ್ಲ. ಒಟ್ನಲ್ಲಿ ನಾನು ಅವನನ್ನ ಪ್ರತಿದಿನವೂ ನೋಡ್ತಾ ಇದ್ದೆ, ಅದು ಅವನಿಗೆ ತಿಳಿಯದ ಹಾಗೆ. ಹೀಗೆ ದಿನಗಳು ಸಾಗಿ ನನ್ನ ಓದು ಮುಗಿದು ನಾನು ಕೂಡ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸಕ್ಕೆ ಸೇರ್ಕೊಂಡೆ. ಈಗ ಮನೆಯಲ್ಲಿ ನನಗೆ ಮದುವೆ ಮಾಡೋ ಬಗ್ಗೆ ಮಾತುಕತೆ ನಡೀತಾ ಇತ್ತು. ಆದ್ರೆ ನಾನು ಮಾತ್ರ ಮದುವೆಗೆ ಒಪ್ಪದೆ ಏನಾದ್ರೂ ಒಂದು ಕಾರಣವನ್ನ ಹೇಳಿ ದಿನಗಳನ್ನ ಮುಂದೂಡ್ತಾನೆ ಬಂದೆ. ನಮ್ಮ ತಾಯಿಗೆ ಪ್ರತಿದಿನ ದೇವಸ್ಥಾನಕ್ಕೆ ಹೋಗೋ ಅಭ್ಯಾಸವಿತ್ತು. ಹೀಗೆ ಅವರು ಒಂದು ದಿನ ದೇವಸ್ಥಾನಕ್ಕೆ ಹೋದಾಗ ಯಾರೋ ಅರ್ಚಕರು ನಿಮ್ಮ ಮಗಳ ಕೈಯಿಂದ ಒಂದು ಪೂಜೆ ಮಾಡಿಸಿ, ಅವಳಿಗೆ ಖಂಡಿತ ಪೂಜೆಯ ನಂತರ ಕಂಕಣ ಭಾಗ್ಯ ಕೂಡಿ ಬಂದೇ ಬರುತ್ತೆ ಅಂತ ಹೇಳಿದ್ರಂತೆ. ಹಾಗಾಗಿ ನನ್ನ ತಾಯಿ ಕೂಡ ಬಲವಂತ ಮಾಡಿ ನನ್ನನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ರು. ನಾನು ಪ್ರದಕ್ಷಿಣೆ ಮಾಡಿ ಪೂಜೆ ಮುಗಿಸಿ ಹೊರಗಡೆ ಬರುವಾಗ ಒಬ್ರು ಮಧ್ಯವಯಸ್ಕ ಹೆಂಗಸು ತಲೆ ತಿರುಗಿ ಬೀಳೋದ್ರಲ್ಲಿದ್ರು. ತಕ್ಷಣ ನಾನು ಅವರ ಸಹಾಯಕ್ಕೆ ಹೋಗಿ ಅವರಿಗೆ ನೀರು ಕುಡಿಸಿ ಅವರನ್ನ ಅಲ್ಲೇ ಪಕ್ಕದಲ್ಲಿ ಕೂರಿಸ್ದೆ. ಅಷ್ಟರಲ್ಲಿ ನನ್ನ ತಾಯಿ ಕೂಡ ಅಲ್ಲಿಗೆ ಬಂದ್ರು. ಆಗ ನನಗೆ ಗೊತ್ತಾಗಿತ್ತು ನನ್ನ ತಾಯಿ ಮತ್ತೆ ಮಧ್ಯವಯಸ್ಕ ಹೆಂಗಸರು ಇಬ್ರಿಗೂ ಮೊದಲೇ ಪರಿಚಯ ಇತ್ತು ಅಂತ. ಅವರು ದೇವಸ್ಥಾನದಲ್ಲೇ ಭೇಟಿಯಾಗಿದ್ದಾರೆ ಅಂತ, ನಂತರ ಇಬ್ರು ಫ್ರೆಂಡ್ಸ್ ಆಗಿದ್ದಾರೆ ಅನ್ನೋ ವಿಚಾರ ಗೊತ್ತಾಯ್ತು ನನಗೆ. ಹಾಗೆ ಅವರ ಹೆಸರು ಶಾರದಾ ಅಂತ ಕೂಡ ಅವರೇ ಹೇಳಿದ್ರು. ಅವರ ಮಗ ಕೂಡ ಯಾವುದೇ ಹುಡುಗಿಯನ್ನ ತೋರ್ಸಿದ್ರು ಮದ್ವೆಗೆ ಒಪ್ಪೋದಿಲ್ಲ ಅಂತ ಪ್ರತಿದಿನ ದೇವಸ್ಥಾನಕ್ಕೆ ಕಾಲ್ನಡಿಗೆಯಲ್ಲೇ ಬಂದು ಪೂಜೆ ಮಾಡೋ ಹರಕೆ ಹೊತ್ತಿದ್ರಂತೆ ಶಾರದಾ ಅವರು. ಹಾಗಾಗಿ ಅವರು ಪ್ರತಿದಿನ ದೇವಸ್ಥಾನಕ್ಕೆ ಬರ್ತಾ ಇದ್ರು ಅನ್ನೋದು ಗೊತ್ತಾಯ್ತು. ಅವರು ಸುಧಾರಿಸ್ಕೊಂಡ ನಂತರ ನನ್ನ ತಾಯಿಯನ್ನ ಮನೆಗೆ ಹೋಗೋಕೆ ಹೇಳಿ ಶಾರದಾ ಅವರನ್ನ ನಾನೇ ಅವರ ಮನೆಗೆ ಕರ್ಕೊಂಡು ಹೋದೆ. ಅವ್ರ ಮನೆಗೆ ಹೋದ ಮೇಲೇನೆ ನನಗೆ ಒಂದು ಸತ್ಯ ಗೊತ್ತಾಗಿದ್ದು, ವೈಭವ್ ತಾಯಿ ಬೇರೆ ಯಾರೂ ಅಲ್ಲ, ಈ ಶಾರದಾ ಅವರೇ ಅನ್ನೋ ಸತ್ಯ ಅದು. ನಾನು ವೈಭವ್ನನ್ನ ಗಮನಿಸ್ತಾ ಇದ್ದೆ, ಅವನ ಬಗ್ಗೆ ಎಲ್ಲವನ್ನ ತಿಳ್ಕೊಂಡಿದ್ದೆ. ಆದ್ರೆ ಅವರ ತಾಯಿ ಯಾರು ಅಂತ ನನಗೆ ಗೊತ್ತಿರ್ಲಿಲ್ಲ.
ಈಗ ಶಾರದಾ ಅವರೇ ವೈಭವ್ ತಾಯಿ ಅಂತ ತಿಳಿದು ತುಂಬಾನೇ ಸಂತೋಷ ಆಯಿತು. ಅವರು ಕೂಡ ನನ್ನನ್ನ ಬಹಳ ಪ್ರೀತಿಯಿಂದ ಕಾಳಜಿ ಮಾಡಿ ಮಾತಾಡ್ಸಿ ಕಳ್ಸಿದ್ರು. ನಂತರದ ದಿನಗಳಲ್ಲಿ ವೈಭವ್ ತಾಯಿ ಕಡೆಯಿಂದ ನಮ್ಗೆ ಮದುವೆ ಪ್ರಪೋಸಲ್ ಬಂತು. ದೇವಸ್ಥಾನದಲ್ಲಿ ನನ್ನನ್ನ ನೋಡಿ ವೈಭವ್ ತಾಯಿ ನನ್ನನ್ನ ಇಷ್ಟಪಟ್ಟಿದ್ರಂತೆ. ಈ ವಿಚಾರವನ್ನ ನನ್ನ ತಾಯಿಯ ಬಳಿ ಹೇಳಿ ನನ್ನ ತಾಯಿ ಕೂಡ ನನಗೆ ಮದುವೆಗೆ ಒಪ್ಕೋ ಅಂತ ಹೇಳಿದ್ರು. ಆ ವಿಷಯವನ್ನ ಕೇಳಿ ನನಗೂ ಕೂಡ ಬಹಳವೇ ಖುಷಿ ಆಯ್ತು. ನಾನು ಪ್ರೀತಿಸ್ತಾ ಇರೋ ಹುಡುಗನ ಜೊತೆಗೆ ಮದುವೆ ಆಗತ್ತೆ ಅಂದ್ರೆ ಯಾರಿಗೆ ತಾನೇ ಖುಷಿ ಆಗಲ್ಲ ಹೇಳಿ? ಸಹಜವಾಗಿ ನನಗೂ ಕೂಡ ಖುಷಿ ಆಯ್ತು. ಆದ್ರೆ ನನ್ನ ಪ್ರೀತಿ ವಿಷಯವನ್ನ ಅವರೆಲ್ಲರಿಂದ ಮುಚ್ಚಿಟ್ಟು ಮದುವೆಗೆ ಒಪ್ಪಿಗೆ ಕೊಡೋಕೆ ನನ್ನ ಮನಸ್ಸು ಒಪ್ಲಿಲ್ಲ. ಹಾಗಾಗಿ ನಾನು ವೈಭವ್ ತಾಯಿಯನ್ನ ಭೇಟಿಯಾಗಿ ನನ್ನ ಪ್ರೀತಿಯ ವಿಷಯವನ್ನೆಲ್ಲ ಹೇಳ್ದೆ. ಆಗ ಅವರು ತುಂಬಾನೇ ಖುಷಿಪಟ್ರು. ನಿನ್ನಂತ ಹುಡುಗಿ ನನ್ನ ಮಗನ ಹೆಂಡತಿಯಾಗಿ ಬರೋಕೆ ಅವನು ಪುಣ್ಯ ಮಾಡಿರ್ಬೇಕು, ನೀನೇನು ಯೋಚನೆ ಮಾಡ್ಬೇಡ, ನಿಮ್ಮಿಬ್ಬರ ಮದ್ವೆ ಮಾಡೋ ಜವಾಬ್ದಾರಿ ನನ್ನದು ಅಂತ ಹೇಳಿದ್ರು. ಆದ್ರೆ ನಾನು ಅದಕ್ಕೆ ಒಪ್ಲಿಲ್ಲ. ನಾನು ಹಾಗೆ ಮಾಡಿದ್ರೆ ವೈಭವ್ಗೆ ನನ್ನ ಪ್ರೀತಿಗೆ ಮೋಸ ಮಾಡಿದ ಹಾಗೆ ಆಗತ್ತೆ, ಹಾಗಾಗಿ ಅವರಿಗೆ ಇಷ್ಟ ಇಲ್ಲದೆ ಇದ್ರೂ ಮದ್ವೆ ಆಗೋಕೆ ನಾನು ಒಪ್ಪೋದಿಲ್ಲ ಅಂತ ಹೇಳಿದ್ದೆ. ಆಗ ಶಾರದಾ ಅವರು ನನಗೆ ಸಮಾಧಾನ ಮಾಡಿ, ಹಾಗಾದ್ರೆ ನೀನೇ ನಿನ್ನ ಪ್ರೀತಿಯನ್ನ ಅವನ ಬಳಿ ಹೇಳ್ಕೊ ಅಂತ ಹೇಳಿದ್ರು. ಆದ್ರೆ ನಾನು ಅದಕ್ಕೂ ಕೂಡ ಒಪ್ಲಿಲ್ಲ. ನನ್ನ ಪ್ರೀತಿಯನ್ನ ನಾನು ಹೇಳಿಕೊಂಡು ಅವರಿಂದ ಸಿಂಪತಿ ಗಿಟ್ಟಿಸ್ಕೊಂಡು ಮದುವೆ ಆಗೋಕೆ ನನ್ನ ಮನಸ್ಸು ಒಪ್ಪಲ್ಲ ಅಂತ ನಾನು ಹೇಳಿದಾಗ ಶಾರದಾ ಅವರು ಅವರೇ ನನಗೆ ಸಮಾಧಾನ ಮಾಡಿ, ನೀನು ನಿನ್ನ ಪ್ರೀತಿ ಬಗ್ಗೆ ಅವನಲ್ಲಿ ಹೇಳ್ಬೇಡ, ಬದಲಾಗಿ ಅವನು ಬೇಡ ಅಂತ ಹೇಳಿದ್ರು ನೀನು ಅವನನ್ನ ಮದುವೆ ಮಾಡ್ಕೋ, ಅವನಿಗೆ ಕೊನೆಗೆ ನಿನ್ನ ಪ್ರೀತಿಯನ್ನ ಅರ್ಥ ಮಾಡಿಸು ಅಂತ ನನ್ನ ಮನವೊಲಿಸಿ ಕೊನೆಗೂ ನನ್ನನ್ನ ಮದುವೆಗೆ ಒಪ್ಪಿಸುವಲ್ಲಿ ಯಶಸ್ವಿಯಾಗಿದ್ರು. ಹಾಗೆ ಈ ವಿಷಯವನ್ನೆಲ್ಲ ನನ್ನ ತಂದೆ ತಾಯಿಯ ಬಳಿಯೂ ಕೂಡ ನಾನು ಹೇಳಿದಾಗ ಅವರು ಕೂಡ ಒಪ್ಕೊಂಡ್ರು. ಮೊದಲಿನಿಂದಲೂ ನನ್ನ ಆಸೆ ಆಕಾಂಕ್ಷೆಗಳಿಗೆ ಅಡ್ಡಿ ಬಂದವರೇ ಅಲ್ಲ ಅವರು. ಇನ್ನು ನನ್ನ ಮದ್ವೆ ವಿಷಯದಲ್ಲಿ ಅಡ್ಡಿ ಮಾಡ್ತಾರಾ? ಖಂಡಿತ ಇಲ್ಲ. ಅವರು ಕೂಡ ತುಂಬಾ ಪ್ರೀತಿಯಿಂದಾನೇ ಮನಪೂರ್ವಕವಾಗಿ ನನ್ನ ಮದುವೆಗೆ ಒಪ್ಪಿಗೆ ಕೊಟ್ರು. ಹಾಗಾಗಿಯೇ ವೈಭವ್ ನನ್ನ ಹೆಣ್ಣು ನೋಡೋಕ್ ಬಂದಾಗ, ನೀನು ನನಗೆ ಇಷ್ಟ ಇಲ್ಲ, ನಾನು ನಿನಗೆ ಎಂದೂ ಹೆಂಡತಿಯ ಸ್ಥಾನ ಕೊಡಲ್ಲ ಅಂತ ಅಷ್ಟೆಲ್ಲ ಹೇಳಿದ್ರು. ಅವರಿಗೆ ಇಷ್ಟವಿಲ್ಲದಿದ್ರು ನಾನು ಅವರನ್ನ ಮದುವೆ ಆದೆ. ನನಗೆ ಖಂಡಿತ ನಂಬಿಕೆ ಇದೆ, ನನ್ನ ಪ್ರೀತಿ ಒಂದಲ್ಲ ಒಂದು ದಿನ ಅವರಿಗೆ ಅರ್ಥ ಆಗತ್ತೆ, ಅವರು ನನ್ನನ್ನ ಹೆಂಡತಿ ಅಂತ ಸ್ವೀಕಾರ ಮಾಡೇ ಮಾಡ್ತಾರೆ ಅಂತ. ಮತ್ತೆ ವೈಭವ್ ಹೊರಗಿನಿಂದ ಜನಗಳ ಕಣ್ಣಿಗೆ ಕಾಣೋವಷ್ಟು ಒರಟು ವ್ಯಕ್ತಿಯಲ್ಲ. ಹೊರಗಡೆ ಎಷ್ಟೇ ಒರಟನಾಗಿ ಕಂಡ್ರೂ ಅವರ ಮನಸ್ಸು ಬಹಳವೇ ಮೃದು, ಹೆಂಗರಳು ಅವರದ್ದು. ಕೊನೆಗೂ ನಾನು ಪ್ರೀತಿಸಿದ ಹುಡುಗನನ್ನೇ ಮದುವೆ ಆಗಿದ್ದೀನಿ, ಅವರಿಗೂ ನನ್ನ ಪ್ರೀತಿ ಅರಿವಾಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಅವರ ಜೊತೆ ದಿನಗಳನ್ನ ಕಳೀತಾ ಇದ್ದೀನಿ. ಇದಿಷ್ಟನ್ನ ಡೈರಿಯಲ್ಲಿ ಓದಿದ ವೈಭವ್ ಚೇರ್ ಮೇಲೆ ಸುಮ್ಮನೆ ಕಣ್ಮುಚ್ಚಿ ತನ್ನ ಕೈಯ ಬೊಗಸೆಯಲ್ಲಿ ಮುಖವನ್ನ ಹುದುಗಿಸಿ ಕುಳಿತು ಬಿಡ್ತಾನೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.
ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಎಪಿಸೋಡ್ಗಳು ಖಂಡಿತ ಲೇಟ್ ಆಗಲ್ಲ, ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ಸರಿಯಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ ಅಷ್ಟೇ. ನೆಕ್ಸ್ಟ್ ಎಪಿಸೋಡ್ಸು ಕಂಟಿನ್ಯೂ ಆಗಿ ಬರುತ್ತೆ, ಲೇಟ್ ಆಗಿದ್ದಕ್ಕೆ ಕ್ಷಮೆ ಇರಲಿ.